ಏನಿದು, ಯಾರು ಚಹಾ ಕುಡಿಯೋಕೆ ಬರವಲ್ರಲ್ಲಿ ಇವರು? ದೋಸೆ ಆರಿ ಹೋಕಾವು. ಬಿಸಿಲು ಐತೆ ಬಿಡಿ, ಹೆಂಗು ಬಿಸಿ ಬಿಸಿ ತಿಂದ್ರೆ ತ್ರಾಸ ಆಕತಿ ಅಂತಾರೆ. ಮತ್ತು ಇವು ದೌಡ್ ಆರೋದು ಇಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ದೋಸೆ ತಿನ್ಬರ್ರಿ. ಎಲ್ಲಾರ್ದು ಚಾ ನಾಷ್ಟ ಆತ ಅನ್ಕೋತೇನೆ ರೀ. ನಮ್ಮದು ಈಗ ನಡೆಯಾಕತ್ತೈತಿ. ಇವತ್ತಿನ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಸಪೋರ್ಟ್ ಮಾಡಿರಿ.
ಅತ್ತಿಗೆಯರ, ನಾಷ್ಟಕ್ಕೆ ರೆಡಿ ಆತ್ರಿ? ಯಾಕೆ ಹಸಿವಾಗ್ಬಿಟ್ಟತಿ ಇವತ್ತು.
ಹಾಂ, ರೆಡಿ ಆಯ್ತು, ಬರ್ರಿ ಅಣ್ಣಾರ, ಕುತ್ಕೊರಿ. ಸುಮಾ ಬರ್ಲಿ ತಡ್ರಿ, ಹಾಕಿ ಕೊಡ್ತಾ.
ಎದ್ದಿಲ್ಲೇನ್ರಿ ಆಕಿ?
ಇಲ್ರಿ, ಎದ್ದಾಳ, ಕಸ ಅದು ಹೊಡ್ಯಾಕ ಹೋಗ್ಯಾಳ.
ಏ ಸುಮಾ, ಬಾರ ಲಗುನ್ ಬಾ, ನಾಷ್ಟ ಹಾಕ್ಕೊಡು, ಹಸಿವಾಗೈತಿ.
ಅಯ್ಯೋ ಅಯ್ಯೋ, ಎಂತ ಮುಂಜಾನೆ ಮುಂಜಾನೆ ಎದ್ದು ಹಸಿವು ಹಸಿವನ್ನ ಆಗತ್ತೀರಿ? ಹೊಲಕ್ಕೆ ಹೋಗಬೇಕಾರೆ ಹಿಂಗೆ ಮಾಡ್ತಿದ್ದಿಲ್ಲಲ್ರಿ, ಏನಾಗೈತಿ?
ಇಲ್ಲ, ಯಾಕನ ಹಸಿವಾತು. ರಾತ್ರಿ ಊಟ ಸರಿಯಾಗಿತ್ತಿಲ್ಲ, ಗೊತ್ತಿಲ್ಲ.
ಯವ್ವ, ಯಾಕಾರ ಆಗ್ವಲ್ದಕ್ಕ, ಹಾಕ್ಕೊಡು, ರೆಡಿ ಆಗೈತಲ್ಲ. ಹೊಲಕ್ಕೆ ಹೋದ್ರೆ ಅಷ್ಟ ದೌಡ್ ತಿನ್ಬೇಕನ? ಏನಾರ ಹಸಿವಾಗಿದ್ದಿತ್ತು, ಹಾಕ್ಕೊಡು. ನಾಗಣ್ಣರ, ದೋಸೆ ಬಿಸಿ ಬೇಕಂದ್ರೆ ಕೂತ್ಕೊರಿ, ಇದಾತು ಬೈತು.
ಏ ಬ್ಯಾಡ್ರಿ ಇತ್ಗಿರ, ಈ ಬಿಸ್ಲಾಗ ಎಲ್ಲಿ ಬಿಸಿ ಬಿಸಿ ತಿಂತೀರಿ? ಬೆಳ ಬೆಳಗ್ಗೆನ ನೀರು ಇಳಿಸಾಕತ್ತೈತಿ, ಯಾರಿದ್ರು ತಿಂತಿಲ್ ತಗೋರಿ.
ದೋಸೆಗೆ ಏನು ಮಾಡಿ ಅಕ್ಕ? ಆಲೂಗಡ್ಡೆ ಪಲ್ಯವನ್ನು ಮಾಡ್ಯ ನೋಡುವ, ಬಟಾಣಿ ಹಾಕಿ. ಆತ ಅಕ್ಕ, ಹಾಕ್ಕೊಡ್ತೀನಿ ತಡಿ, ತೋರಿ.
ಯಪ್ಪ, ಗಮ್ಮಂತ ಪರಿಮಳ ಬರ್ತದೆ ನೋಡ್ರಿ ಎತ್ಗೀರ. ದೋಸೆ ಅದ್ರೂ ರೀ ಇವು ಬಾಯ ಭಾರಿ ಟೇಸ್ಟ್ ಆಗ್ಯಾವ್ರಿ, ಮತ್ತು ಮೆತ್ತ ಮೆತ್ತಗೆ ಬ್ರೆಡ್ ಆದಂಗೆ ಆಗ್ಯಾವ್ರಿ.
ಹೌದಾ ಅಕ್ಕ, ದೊಡ್ಡ ದೊಡ್ಡ ತೂತು ಬಿದ್ದಾವ ನೋಡುವ. ಹಿಟ್ಟು ಚಲೋ ಹುದಿಗೆ ಬಂದದ ನೋಡಲ್ಲ, ಬ್ಯಾಸ್ಗೆ ಇರೋದಕ್ಕೆ. ಹ್ಞೂ ಸುಮ, ಬ್ಯಾಸ್ಗೆ ಇರ್ತದಲ್ಲ, ಈ ದೋಸೆಗೆ ಹಿಟ್ಟು ಹುದಿಗೆ ಬಂದ್ರೆ ಚಲೋ ನೋಡು. ನಾನು ಕಾಯಿ ದೋಸೆ ಮಾಡಿದ್ದೆ. ಈ ಉದ್ದಿನ ಬೆಳೆದು ಬ್ಯಾಸ್ಗೆಗೆ ಹುಳಿ ಬರ್ತದಲ್ಲ ಹಿಟ್ಟು, ಗ್ಯಾಸ್ ಆದಂಗೆ ಆಗತ್ತೈತಿ ಹೇಳಿ ಕಾಯಿ ಇತ್ತಲ್ಲ ಒಡೆದದ್ದು.
ಹಾಂ, ಮಸ್ತ್ ಆಗ್ಯಾವ್ರಿ ಎತ್ಗೀರ. ಹಿಂಗೆ ಮಾಡಿಬಿಡ್ರಿ ನೀವು, ಉದ್ದಿನಬೇಳೆ ಹಾಕಿ ದೊಡ್ಡ ದೋಸೆ ಮಾಡೋ ಬದ್ಲಿ. ನಂಗಂಕ ಭಾಳ ಇಷ್ಟ ಆತ್ರಿ, ಪಲ್ಯನೂ ಮಸ್ತ್ ಆಗೈತಿ.
ಸುಮಾ ದೋಸೆ ಕೇಳಿ ಹಾಕುವ ಅವ್ರಿಗೆ. ಹಾಂ, ಹಾಕ್ಲಿ ರೀ. ಹಸಿವು ಹಸಿವು ಅಂತೀರಿ ನೋಡಿ, ತಿಂದು ಬಿಡ್ರಿ.
ಏ ದಪ್ಪ ದಪ್ಪ ದೋಸೆ ಇದಾವ, ಶೆಟ್ ದೋಸೆ ಇದ್ದಂಗೆ ಇವ. ಬೆನ್ನೂರು ಹೋಟೆಲ್ನಾಗ ಎರಡು ತಿನ್ನತ್ಲೇನ ಸಾಕಾಕವ, ಸಾಕವ.
ಏನು ಹಾಕಿದ್ದೆ ಅಕ್ಕ? ನೋಡ್ರಿ ಫ್ರೆಂಡ್ಸ್, ಕಾಯಿ ದೋಸೆ ಎಲ್ಲರೂ ಮಾಡ್ತಾರೆ. ಈ ದೋಸೆನ ತೆಳ್ಳಗೆ ಹಾಕಿದ್ರೆ ಅಷ್ಟು ಮಜಾ ಅನ್ಸಂಗಿಲ್ಲ ರೀ. ಬೇಕಾದಷ್ಟು ಅಕ್ಕಿ ಹಾಕಿ ಅಂದಾಜಲ್ಲೇ ಒಂದು ಫ್ರೆಶ್ ಆಗಿರೋ ತೆಂಗಿನಕಾಯಿ ತುರಿದು ಅಥವಾ ಹೋಳು ಮಾಡಿ ಹಾಕ್ಕೊಂಡು ಒಂದಿಷ್ಟು ಅವಲಕ್ಕಿ ಹಾಕ್ಯಾರ. ಸ್ವಲ್ಪ ಅವಲಕ್ಕಿ ಹೆಚ್ಚಿರ್ಬೇಕು ರೀ. ನಾನೀಗ ಅಳತೆಲಿ ಹೇಳೋದಾದ್ರೆ ನಾಲ್ಕು ಲೋಟ ಅಕ್ಕಿ ಹಾಕಿ ಒಂದು ಲೋಟ ಅವಲಕ್ಕಿ, ಒಂದು ಅರ್ಧ ಕಾಯಿ ಹೋಳು ಹಾಕಿದ್ರಿ. ಹಾಕಿ ಈಗೇನು ಬ್ಯಾಸ್ಗೆ ಇರ್ತಲ್ಲ ರೀ, ಕೈಯಲ್ಲಿ ಕಲಸೋದು ಬೇಡ. ಇದು ಈ ಹಿಟ್ಟು ಹುಳಿ ಬಂದರೆ ಏನಾಗಂಗಿಲ್ಲ, ಗ್ಯಾಸ್ ಗೀಸ್ ಏನಾಗಂಗಿಲ್ಲ ರೀ ಕಾಯಿ ಹಾಕಿರೋದ್ರಿಂದ. ಮತ್ತು ಅವಲಕ್ಕಿ ಜಾಸ್ತಿ ಹಾಕಿದ್ರೆ ಮಸ್ತ್ ಹುದಿಗೆ ಬರ್ತದೆ ಹಿಟ್ಟು. ದೋಸೆ ಹಿಂಗೆ ಬನ್ಗತೆ ಹಂಗೆ ತೂತ ತೂತ ಸ್ಪಾಂಜಿಯಾಗಿ ಬರ್ತವೆ ರೀ.
ಅಕ್ಕಿ ಅಂತೂ ನಾರ್ಮಲ್ ದೋಸೆಗೆ ಹೆಂಗೆ ನೆನೆಸ್ತೇವೆ ಹಂಗೆ ನೆನೆಸೋದು. ರುಬ್ಬೋ ಹೊತ್ತಿಗೆ ಕಾಯಿ ಹಾಕ್ಕೊಂಡು ಸಣ್ಣಗೆ ರುಬ್ಬಿಡೋದು ನೋಡ್ರಿ. ನೋಡಿರಿ ಫ್ರೆಂಡ್ಸ್, ನಮ್ಮ ಅಕ್ಕ ಹೇಳಿದ್ಲೆ ದೋಸೆ ಟ್ರೈ ಮಾಡಿ ನೋಡ್ರಿ, ಕರೆನ ಮಸ್ತ್ ಭಾರಿ ಮಸ್ತ್ ಆಗ್ಯಾವ. ನೋಡಿದ ಕೂಡಲೇ ಹಂಗೆ ಬಾಯ ನೀರು ಬರ್ತಾವೆ. ಎಷ್ಟು ತೂತು ತೂತು ಮಸ್ತ್ ಬಂದವ್ರಿ ದೋಸೆ. ಯಾಕೆ ಮುಚ್ತಿ ಅಕ್ಕ ಮೇಲೆ? ಹ್ಞೂ ಇಲ್ಲಿ ಹೇಳು, ಅದು ಮುಚ್ಚದೆ ಇದ್ರೆ ದೌಡು ಬೇಯೋದಿಲ್ಲ ಅವು. ಒಂಥರ ಮೇಲೆ ಒಡೆದಂಗೆ ಹಸಿ ಹಸಿದಂಗೆ ಆಕಾವು. ಮುಚ್ಚೆ ಬೇಯಿಸ್ಬೇಕು ಈ ದೋಸೆಗೆ. ಆ ತೆಳ್ಳೊಂದು ದೋಸೆ ಆಗ್ತಾವಲ್ಲ, ಹಂಗೆ ಆಗೋದಿಲ್ಲ ಇದು. ಅಲ್ರಿ ನಗಣರ, ಮತ್ತೊಂದು ದೋಸೆ ಹಾಕಿಬೇಕತ್ರಿ.
ಅತ್ತಿಗೆರ ಸಾಕ್ರಿ, ಹೊಟ್ಟೆ ತುಂಬ್ತು. ನಿಮ್ಮ ಕೈ ರು ಮಾಡಿ ಮಾಡೋ ಅಡುಗೆ ಕೈ ರುಚಿ ಭಾರಿ ಮಸ್ತ್ ಇರ್ತೈತೆ ನೋಡ್ರಿ. ನೀವಿಲ್ಲ ಅಂತಂದ್ರೆ ನಂಗೆ ಚಿಂತಿನ ಬರ್ತೈತಿ.
ಹೌದು ಬಿಡಪ್ಪ, ಭಾರಿ.
ಏನೋ ಹೇಳ್ದಿಲ್ಲ ಸುಮ್ಮ ಜೋರಾಗಿ ಹೇಳ.
ಏನಿಲ್ಲ ಹೇಳ್ರಿ, ಸುಮ್ಮನೆ ಖರ್ಚಾಕ ಹಂಗೆ ಮಾಡ್ತಾಳೆ ಆಕಿ. ಹಾಗೇನಿಲ್ಲ, ಸುಮಾನು ಚಲೋ ತಂಗೆ ಮಾಡ್ತಾಳೆ. ಕೆಲವೊಂದಿಷ್ಟು ನನ್ನಿಂದ ನಾ ಕಲ್ತಾಳೆ, ಆಕಿಂದ ನಾ ಕಲ್ತೇನೆ. ಹಂಗೆ ಹಿಂಗೆ ಮಾಡೋದ್ರಿ, ಹೆಚ್ಚು ಕಡಿಮೆ ಆಗ್ತಿರ್ತೈತಿ. ಚಾ ಕೊಡ್ಲಿ ರೀ?
ಈಗ ಮತ್ತು ನಂಗೆ ಒಬ್ಬನಿಗೆ ಚಾ ಇಡಾಕ ಮತ್ತು ದೋಸೆ ಹಂಚ ತಕ್ಕಂದು ಕೂತ್ಕೋಬೇಕಾಕತಿ. ಅದು ಎಲ್ಲಾರ್ದು ನಾಷ್ಟ ಕೂಡಲೇ ಒಮ್ಮೆಗೆ ಕೊಟ್ರಿ ಚಾನ.
ಇಲ್ಲ ಮಾಡಿ ಕೊಡ್ತಾಳ್ರಿ, ಕುತ್ಕರಿ ಆಚೆ ಕಡೆ ಒಲೆಗ. ಸುಮ್ಮನೆ ಅಕ್ಕ, ಮತ್ತೆ ಒಲಿ ನಂದು ಹೋಗೈತಿ, ಮತ್ತೆ ಹಚ್ಚಬೇಕು. ಆ ಕಡೆ ಒಂದೇ ಸರಿ ಮಾಡಿರತ್. ಮತ್ತು ಇವ್ರಿಗೆ ಮಾಡಿ ಚಾ ಹಂಗೆ ಇಟ್ರೆ ಬಳಿಲ್ ಹೋಗತ್ತದ, ಬೇಡ.
ಹಂಗಾರೆ ನಾ ಹೊರಗಿತ್ತಂತ ತೋರಿ, ಅಣ್ಣ ರೆಡಿ ಆಗ್ತಿದ್ನ ಏನು ಮಾಡ್ತಿದ್ನ ನೋಡ್ತೀನಿ. ಈಗ ನಂಗಂತೂ ಹೊಲಕ್ಕೆ ಹೋಗೋ ಕೆಲ್ಸ ಇಲ್ಲ, ಮನ್ಯಾಗ ಇರೋದಲ್ಲ, ನಡಿತೈತಿ.
ಸುಮ್ಮ ನೀನು ತೊಗೋಬೇಕಿತ್ತೆ. ಇಲ್ಲ ಅಕ್ಕ, ನಾನು ನೀನು ಒಟ್ಟಿಗೆ ತೊಗೊಳೋಣಂತೆ. ಇವ್ರದ್ದು ಎಲ್ಲಾರ್ದು ಮುಗಿಲಿ. ಅಂದಂಗೆ ಬಿಸಿಲು ಭಾಳ ಐತವ, ಮಜ್ಜಿಗೆ ಮಾಡೋಣ? ಅಯ್ಯ ಮಜ್ಜಿಗೆ ಬೇಡ, ರಾಗಿದ್ವಲ್ಲ, ರಾಗಿನ ರಾತ್ರಿ ನೆನೆಸಿ ಹಾಕಿದ್ದೆ ನಾನು ನೀನು ಹೋದ್ಮೇಲೆ ಮಲಗೋಕೆ ಹೋಗೋ ಹೊತ್ತಿಗೆ. ಆ ರಾಗಿ ರುಬ್ಬಿಕಂದು ಸಣ್ಣಗೆ ಸೋಸಿ ಬಿಡು, ಸೋಸಿ ಅದು ಹಾಲು ತೆಗಿ. ಹೌದಾ ಯಾಕ? ಅದ್ರಾಗ ಮಾಡ ರಾಗಿ ಹಾಲು ಮಾಡೋಕೇನು? ಎಲ್ಲದಾವು? ಹ್ಞೂ ತಗೋ, ತೊಳ್ಕ ತೊಳ್ಕೊಂಡು ನೀರು ಚೆಲ್ಲಿ ರುಬ್ಕೊಂಬಿಡು. ಹ್ಞೂ ಆತಕ್ಕ, ರುಬ್ಕೊಂಡು ಸೋಸ್ಕೊಂಬರ್ತಾನೆ. ಈ ದ್ವಾಸಿದ ತೆಗೆದು ಬಿಡೋಣ ಸಾಕು, ಹಿಟ್ಟಿರುವಲ್ದಕ್ಕ. ಇವು ದಪ್ಪ ಇರೋದಕ್ಕೆ ಎರಡೆರಡು ತಿನ್ನೋದ್ಲೆ ಸಾಕಂತಾರೆ, ಮತ್ತು ಬಂದು ಬಂದಂಗೆ ಮಾಡಿಕೊಟ್ರಾಕೈತಿ. ಹಂಗೆ ಮುಚ್ಕೊಂಡು ಇರಲಿ, ಉರಿ ಒಂದು ಕಮ್ಮಿ ಮಾಡ್ಬೇಕು. ಅತ್ತಿಯರು ಬಂದ್ರೆ ಇಲ್ಲ, ಈಗ ಬಿಸಿಲು ಇರ್ತೈತಿ ಹೇಳಿ ವಾಕಿಂಗ್ ಮಾಡಿ ಬರೋಕಾರ ಅಲ್ಲಲ್ಲೇ ಕೂತ್ಕೊಂಬರ್ತಾರೆ ಏನೋ. ಮಾವರ್ನಂತೂ ಸುದ್ದಿನೇ ಇರಂಗಿಲ್ಲ ಅವರು. ಉರಿ ಉರಿ ತ್ರಾಸ ಅನ್ಕಂತ ಗಾಳಿ ಗಾಳಿ ಅನ್ಕೋತ ಬೇವಿನ ಕಟ್ಟಿಗೆ ಹೋಗಿ ಕುತ್ಕೊಂಬರ್ತಾರೆ. ಅಯ್ಯೋ ನಾನು ತಲೆ ನೋಡು, ಮಾವರ್ ಇಲ್ಲ, ಮಾವರ್ ನೆನ್ಸ್ಕೊಳಕತ್ತೀನಿ. ಹ್ಞೂ ಅವ್ರ ಊರಿಗೆ ಹೋಗಿ ನಾಲ್ಕೈದು ದಿನ ಆಗುತ್ತೆ. ನೋಡ್ಯಾಕ ಹಿಂಗೆ ಮಾಡ್ಕೊಂಬಂದೇನಿ. ಸಾಕ, ತೆಳ್ಳಗೆ ಮಾಡ್ಬೇಕು. ಏ ಸಾಕು ತಗೋ, ತೆಳ್ಳಗೆ ಮಾಡು, ತೀರ ಗಟ್ಟಿ ಆಗೋದು ಬೇಡ. ಮಂದಗೆ ಮಾಡು. ಒಂದು ಹನಿ ಉಪ್ಪು ಹಾಕು, ಬೆಲ್ಲ ಹಾಕಿ, ಎಷ್ಟು ಬೇಕಷ್ಟು ಹಾಕೊಂಬಂದಿನಿ ಅಕ್ಕ. ಇಲ್ಲ ಕಾಮ್ ಕಸ್ತೂರಿ ಬೀಜ ನೆನ್ಸಿಟ್ಟಿದ್ದು ನೋಡು, ಒಂದು ನಾಲ್ಕು ಹಾಕು. ಹಾಕಿದ್ನೆ ಅಕ್ಕ. ಇದು ಹಾಕಿದ್ರೆ ಚಲೋ ಆಕತ್ತೇನಕ್ಕ? ತಂಪಲ್ಲ, ಒಂಥರ ಏನೋ ರುಚಿ ಆಕತಿ. ರಾಗಿ ಹಾಲು ಅಂತ ನಮ್ಮ ಹಳ್ಳಿ ಕಡೆಗೆ, ಸಿಟಿಯನ್ ಮಂದಿ ಜ್ಯೂಸ್ ಅಂತಾರೆ, ಭಾರಿ ಚಲೋ ಆಕತಿ. ಮತ್ತು ಇದೇ ರಾಗಿನ ತೊಳ್ಕೊಂಡು ಕಬ್ಬಿಣದ ಪಾತ್ರೆ ಇಲ್ಲ ಮಣ್ಣಿನ ಪಾತ್ರೆಯಾಗ ಹುರ್ಕೋಬೇಕು. ಅಂದ್ರೆ ಬೇಗ ನೀರು ಹಿಂಗಿ ಚಟ್ಪಟ್ ಅಂತಾವೆ. ಸಿಲ್ವರ್ ಪಾತ್ರೆಗೆ ಹುರ್ಕಂದ್ರೆ ದೌಡ್ ಇದಾಗಲ್ಲ. ಆ ಹಸಿ ರಾಗಿನ ಹುರ್ಕಂದು ಒಣ ರಾಗಂಗೆ ಚಟ್ಪಟ್ ಅನ್ನಂಗೆ ಹುರ್ಕಂದು ಹಿಟ್ಟು ಮಿಕ್ಸಿಗೆ ಹಾಕ್ಕಂದು ಅಥವಾ ರುಬ್ಕೊಂಡು ಹಿಟ್ಟು ಮಾಡ್ಕೊಂಡು ಅದ್ರದ್ದು ನೀರು ಹಾಕಿ ಕರಡಿ ಜ್ಯೂಸ್ ಮಾಡ್ತಾರೆ. ಎರಡೂ ಆರೋಗ್ಯಕ್ಕೆ ಭಾಳ ಒಳ್ಳೇದವ. ಈ ಬಿಸಿಲಿಗಂತೂ ಮಸ್ತ್ ಅಂದ್ರೆ ಮಸ್ತ್ ಆಕೈತೆ ನೋಡ್ರಿ. ಯಾಕ ನಾ ಕುಡಿದು ನೋಡ್ತೇನೆ. ಕುಡಿ ಅಯ್ಯವ್ವ, ಏ ಮಸ್ತ್ ಆಗೈತಕ್ಕ. ಬೆಳ ಬೆಳಿಗ್ಗೆನೆ ಇದನ್ನ ಕುಡಿದ್ಬಿಟ್ರೆ ಕಡೆಗೆ ತಿಂಡಿ ಅದು ಸೇರಲ್ವ. ಸಾಕು, ಮಸ್ತ್ ಆಗೈತೆ, ಮಸ್ತ್ ಐತೆ ನೋಡು. ಇದೇನು ಚಿಗಾವರ್ ಕಲ್ಸ್ಕೊಟ್ರ ಅನಕ? ಇಲ್ಲ, ಹಿಂಗೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಎಲ್ಲೋ ಪೇಪರಲ್ಲಿ ಎಲ್ಲ ಓದಿದ್ದು ನೆನಪಿತ್ತು ನನಗೆ, ಅದಕ್ಕೆ ನೆನಪಾತು ರಾಗಿ ಇದ್ವಲ್ಲ ಮಾಡೋಣ ಹೇಳಿ. ಈಗ ಎಲ್ಲರಿಗೂ ಕೊಟ್ಟು ಬಿಡು ಅಂದೇನ? ಈಗ ಬೇಡ, ಅದು ಮತ್ತು ಬಾಡಿ ಮಾಡಿಟ್ರೆ ಬಾಡ್ದಂಗೆ ಆಕತಿ. ಈ ಚಾ ಅದು ಕುಡಿದು ಮುಗ್ದಿದ್ದನ್ನ ಒಂದೊಂದು ಲೋಟ ಕೊಟ್ರಾತು ಅಷ್ಟ್ರಿಗೆ. ಹಂಗೆ ಇಟ್ಟು ಬಿಡು. ಅವಾಗ ಕೊಡಬೇಕಾರ ಕೈಯಾಡಿಸಿ ಹಾಕಿ ಕೊಡು ಒಂದು ಗ್ಲಾಸಿಗೆ. ನೋಡ್ರಿ ಫ್ರೆಂಡ್ಸ್, ನಮ್ಮ ಅಕ್ಕ ರಾಗಿ ಹಾಲು ಮಾಡೋದು ಹೇಳಿದ್ಲು. ಏನಿಲ್ರಿ, ಭಾಳ ಈಜಿ. ಓವರ್ ನೈಟ್ ಅಥವಾ ಒಂದು ಏಳೆಂಟು ತಾಸು ರಾಗಿ ನೆನ್ಸ್ಕೊರ್ರಿ. ಬೆಳಗ್ಗೆ ಮಾಡೋದಿತ್ತಂದ್ರೆ ರಾತ್ರಿ ನೆನೆ ಹಾಕಿ ಮಕ್ಕೊಂಬಿಡ್ರಿ ಚೆನ್ನಾಗಿ ತೊಳೆದು. ಬೆಳಗ್ಗೆ ಅದನ್ನು ರುಬ್ಬೋ ಹೊತ್ತಿಗೆ ಒಂಚೂರು ಮಿಕ್ಸಿಲಿ ರುಬ್ಬೋದಾದ್ರೆ ತಣ್ಣಂದು ಐಸ್ ಕ್ಯೂಬ್ ನೀರು ಹಾಕೋರಿ, ಯಾಕಂದ್ರೆ ಬಿಸಿ ಹತ್ತತ್ತಲ್ರಿ ಅದು, ದೌಡ್ ಸಣ್ಣ ಆಗಲ್ಲ. ಇನ್ನು ರುಬ್ಬಕೋಲಲ್ಲಿ ರುಬ್ಬಿದಂತ ನಾರ್ಮಲ್ ನೀರು ಹಾಕ್ಕಂಡು ರುಬ್ಬಿದ್ರೆ ನಡಿತೈತ್ರಿ. ರುಬ್ಬಿ ಸೋಸ್ಕೊಂಡು ಒಂದು ಚಿಟಿಕೆ ಉಪ್ಪು ಬೆಲ್ಲ ಎಷ್ಟು ಬೇಕಷ್ಟು ಹಾಕೊಂಡು ಕರಡ್ರಿ. ನಿಮಗೆ ಸಬ್ಜಾ ಕಾಮ್ ಕಸ್ತೂರಿ ಬೀಜ ಬೇಕಂದ್ರೆ ಹಾಕೋರಿ, ಇಲ್ಲ ಅಂದರೆ ಇಲ್ಲ. ಮತ್ತು ಈ ಬಿಸಿಲಿನ ತಂಪು ಬಿಸಿಲಿನ ಬೇಗೆಗೆ ಮಸ್ತ್ ಆಕೈತ್ರಿ, ದೇಹಕ್ಕೆ ತಂಪು, ಆರೋಗ್ಯಕ್ಕೆ ಒಳ್ಳೆಯದು. ನಾವು ಇದು ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹೊಸದಾಗಿ ವಿಡಿಯೋ ನೋಡ್ತಿರೋರು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ರಾಗಿ ಹಾಲು ನೀವು ಕುಡಿಯುವಂತೆ ಬರ್ರಿ ನಮ್ಮ ಮನೆಗೆ. ಹೌದ್ರಿ ಫ್ರೆಂಡ್ಸ್, ನಮ್ಮ ತಂಗಿ ಹೇಳ್ದಂಗೆ ಆರೋಗ್ಯಕ್ಕೆ ಭಾಳ ಮಸ್ತ್ ಅದ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ಹಳ್ಳಿ ಮನ್ಯಾಗ ಎಲ್ಲರೂ ಆಲ್ಮೋಸ್ಟ್ ರಾಗಿ ಇದ್ದೇ ಇರ್ತಾವೆ. ಕಡೆಗೆ ಅಂಗಡಿ ಒಳಗಂತೂ ಸಿಕ್ಕ ಸಿಗ್ತಾವೆ ರೀ. ಈ ಬಿಸ್ಲಾಗ ಒಂದು ಎರಡು ಮೂರು ತಿಂಗಳು ಭಾರಿ ಚಲೋ ಆಕೈತೆ ಅದನ್ನ ಬಳಸಿದ್ರೆ. ಮತ್ತು ಇವತ್ತಿಂದ ಇಷ್ಟು ವಿಡಿಯೋ ಇಲ್ಲಿಗೆ ಮುಗಿಸ್ತೀವಿ ರೀ. ನಾವು ಮಾಡಿದ ದೋಸೆ, ಪಲ್ಯ, ರಾಗಿ ಹಾಲು ಇಷ್ಟ ಆದ್ರೆ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.